ಆತ್ಮೀಯ ವೀಕ್ಷಕ ಬಂಧುಗಳು ಎಲ್ಲರಿಗೂ ನಮಸ್ಕಾರ. ಈ ದಿನದ ಎಪಿಸೋಡ್ಗೆ ನಮ್ಮ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಆತ್ಮೀಯ ವೀಕ್ಷಕರೇ, ಕನ್ನಡ ಚಲನಚಿತ್ರವಾದಂಥ ಸತಿ ಸಕ್ಕುಬಾಯಿ ಚಿತ್ರದ ಒಂದು ಅಮೋಘವಾದಂಥ ಭಕ್ತಿಗೀತೆಯನ್ನು, ಅಂದರೆ ಚಲನಚಿತ್ರದ ಗೀತೆಯನ್ನು ಗಾಯನ ಮತ್ತು ವಾದನವನ್ನು ಪ್ರಸ್ತುತಿ ಮಾಡ್ತೀನಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನ ಕಾರ್ಯದಂಥ ಕಾಮೆಂಟ್, ಶೇರ್, ಲೈಕ್ ನೀಡಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ಚಿತ್ರ ಸತಿ ಸಕ್ಕುಬಾಯಿ ಹತ್ತೊಂಬತ್ತು ನೂರ ಎಂಬತ್ತೈದರ ದಶಕದಲ್ಲಿ ತೆರೆಕಂಡ ಕನ್ನಡದ ಒಂದು ಭಕ್ತಿ ಪ್ರಧಾನ ಚಲನಚಿತ್ರ. ಅದಕ್ಕಿಂತ ಮೊದಲು ಅರವತ್ತೈದರಲ್ಲಿ ಒಂದು ವೈಟ್ ಅಂಡ್ ಬ್ಲ್ಯಾಕ್ ಇತ್ತು ಸತಿ ಸಕ್ಕುಬಾಯಿ ಅಂತ. ತೊಂಬತ್ತ ಎಂಬತ್ತೈದರಲ್ಲಿ ಇದನ್ನು ತೆಗೆದರು ಸತಿ ಸಕ್ಕುಬಾಯಿ ಅಂತ. ತಾರಾಗಣದಲ್ಲಿ Srinath sir, Aarti madam, Umash Shivakumar madam madam, Rajanand sir ಮುಂತಾದವರು ಮಹಾರಾ ಮಹೋನ್ನತ ನಟರು ಅಭಿನಯ ಮಾಡಿದ್ದಾರೆ. ಸಾಹಿತ್ಯ ಚಿ ಉದಯಶಂಕರ್ ಅದರಲ್ಲಿ ಒಂದು ಹಾಡಿದೆ, ಜಯ ಪಾಂಡುರಂಗ ಪ್ರಭೋ ವಿಠಲ, ತಾವೆಲ್ಲ ಕೇಳಿರ್ತೀರಿ. ಅದನ್ನು ಗಾಯನ ಮತ್ತು ವಾದನ ಮಾಡ್ತೀನಿ. ಸಾಹಿತ್ಯ ಚಿ ಉದಯಶಂಕರ್, ಸಂಗೀತ ಸತ್ಯಂ ಸರ್, ಗಾಯನ ಕೆ ಜೆ ಯೇಸುದಾಸ್ ಸರ್. ಇದು ರಾಗ ಸಿಂಧು ಭೈರವಿ ರಾಗ. ಸಿಂಧು ಭೈರವಿ ರಾಗದ ಸ್ಕೇಲನ್ನು ತಿಳಿಸ್ತೀನಿ. ಸಿಂಧು ಭೈರವಿ ರಾಗ ಅದರ ಚಲನಚಿತ್ರಗಳ ಹಿಂದೆ ಹೇಳಿದ್ದೀನಿ ನೋಡಿ. ಕಪ್ಪು ಅದರಲ್ಲಿ ಸರಿ ಗ ಮ ಸರಿ ಗ ಮ ಗ ಪ ದ ನಿ ಸ ಸಾ ರೆ ದ ಪ ಮ ಗ ರೇ ಸ. ನೋಡಿ, ಸರಿ ಗ ಮ ಗ ಪ ದ ನಿ ಸ ಸಾ ರೆ ದ ಪ ಮ ಗ ರೇ ಸ. ಹೋಗುವಾಗ ಚತುರ್ಥ, ಬರುವಾಗ ಶುದ್ಧ ರಿಷಭ, ಅಷ್ಟೇ ವಿಶೇಷ. ಸದ ಆಧಾರ ಸರ್ಜ, ಚತುರ್ಥ ರಿಷಭ, ಸಾಧಾರಣ ಗಾಂಧಾರ, ಶುದ್ಧ ಮಧ್ಯಮ, ಮತ್ತೆ ಸಾಧಾರಣ ಗಾಂಧಾರ, ಶುದ್ಧ ಮಧ್ಯಮ, ಪಂಚಮ, ಶುದ್ಧ ದೈವತ, ಕೈಶಿಕ ನಿಷಾದ, ತಾರಾ ಸರ್ಜ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರಾ ಸರ್ಜ, ಕೈಶಿಕ ನಿಷಾದ, ಶುದ್ಧ ದೈವತ, ಪಂಚಮ, ಶುದ್ಧ ಮಧ್ಯಮ, ಸಾಧಾರಣ ಗಾಂಧಾರ, ಶುದ್ಧ ರಿಷಭ, ಆಧಾರ ಸರ್ಜ. ನೋಡಿ, ಸರಿ ಗ ಮ ಗ ಪ ದ ನಿ ಸ ಸಾರಿ ದ ಪ ಮ ಗ ರೇ ಸ. ವಿಶೇಷವಾಗಿ ಆರೋಹಣದಲ್ಲಿ ಚತುರ್ಥ, ಬರುವಾಗ ಶುದ್ಧ ರಿಷಭ, ಅಷ್ಟೇ ವಿಶೇಷ. ಬಟ್ ಅಮೋಘವಾಗಿದೆ ಗೀತೆ. ಭಜನ್ ಟೇಕಲ್ಲಿ ತಾಳ, ಆದಿ ತಾಳ. ಫಸ್ಟ್ ಒಂದು ಆಲಾಪ ಬರ್ತಿದೆ, ತುಂಬ ಚೆನ್ನಾಗಿದೆ. ಪ್ರಾರಂಭ ಮಾಡೋಣ ಈಗ. ಆತ್ಮೀಯ ಬಂಧುಗಳೇ, ರಂಗ ಪಾಂಡುರಂಗ ಜಯ ಪಾಂಡುರಂಗ ಪ್ರಭೋ ವಿಠಲ, ಜಯ ಪಾಂಡುರಂಗ ಪ್ರಭೋ ವಿಠಲ, ಜಗದಾಧಾರ ಜಯ ವಿಠಲ, ಜಗದಾಧಾರ ಜಯ ವಿಠಲ, ಪಾಂಡುರಂಗ ವಿಠಲ, ಪಂಡರಿನಾಥ ವಿಠಲ, ಪಾಂಡುರಂಗ ವಿಠಲ, ಪಂಡರಿನಾಥ ವಿಠಲ, ಜಯ ಪಾಂಡುರಂಗ ಪ್ರಭೋ ವಿಠಲ, ಜಗದಾಧಾರ ಜಯ ವಿಠಲ, ಪಾಂಡುರಂಗ ವಿಠಲ, ಪಂಡರಿನಾಥ ವಿಠಲ, ಪಾಂಡುರಂಗ ವಿಠಲ, ಪಂಡರಿನಾಥ ವಿಠಲ. ನೀ ಆಕಾಶದಲ್ಲಿ ನೀನಾಗಿ, ಭಾಸ್ಕರನಲ್ಲಿ ಕಾಂತಿಯಾಗಿ, ಪ್ರಭೋ ವಿಠಲ, ಪಂಡರಿನಾಥ ವಿಠಲ, ಚಂದಿರನಲ್ಲಿ ಚಂದ್ರಿಕೆಯಾಗಿ, ಸಾಗರದಲ್ಲಿ ಅಲೆ ಅಲೆಯಾಗಿ, ಎಲ್ಲೆಲ್ಲೂ ನೀನಿರುವೆ ತಂದೆ, ಜಗವೆಲ್ಲ ತುಂಬಿರುವೆ ತಂದೆ, ಓ ಎಲ್ಲೆಲ್ಲೂ ನೀನಿರುವೆ ತಂದೆ, ಜಗವೆಲ್ಲ ತುಂಬಿರುವೆ ತಂದೆ, ಜಗವೆಲ್ಲ ತುಂಬಿರುವೆ ತಂದೆ, ಓ ಜಯ ಪಾಂಡುರಂಗ ಪ್ರಭೋ ವಿಠಲ, ಜಗದಾಧಾರ ಜಯ ವಿಠಲ ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ. ಅರಳುವ ಹೂವಲಿ ಪರಿಮಳವಾಗಿ ಬೀಸುವ ಗಾಳಿಲಿ ನೀ ತಂಪಾಗಿ ಪ್ರಭೋ ವಿಠಲ ಪಂಡರಿನಾಥ ವಿಠಲ. ಕೋಗಿಲೆ ಕಂಠದಿ ಸಂಗೀತವಾಗಿ ಭಕುತರ ಹೃದಯದಿ ಆನಂದವಾಗಿ ಎಲ್ಲೆಲ್ಲೂ ನೀನಿರುವೆ ತಂದೆ, ಜಗವೆಲ್ಲ ತುಂಬಿರುವೆ ತಂದೆ, ಓ ಎಲ್ಲೆಲ್ಲೂ ನೀನಿರುವೆ ತಂದೆ, ಜಗವೆಲ್ಲ ತುಂಬಿರುವೆ ತಂದೆ, ಜಗವೆಲ್ಲ ತುಂಬಿರುವೆ ತಂದೆ. ಓ ಜಯ ಪಾಂಡುರಂಗ ಪ್ರಭೋ ವಿಠಲ ಜಗದಾಧಾರ ವಿಠಲ ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ. ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ ರಂಗ ಪಾಂಡುರಂಗ. ಆತ್ಮೀಯ ವೀಕ್ಷಕ ಬಂಧುಗಳೇ, ಸರಿಗಮ ಗಪದ ನಿ ಸಾ ಸಾ ನಿ ದ ಪ ಗ ರೇ ಸ. ಇದು ಸಿಂಧು ಭೈರವಿ ರಾಗ. ಜಯ ಸಾಯಿಂದ ಸ್ಟಾರ್ಟ್ ಆಗುತ್ತೆ, ಆಧಾರ ಸರ್ಜದಿಂದ. ಜಯ ಪಾಂಡುರಂಗ ಪ್ರಭೋ ವಿಠಲ ಜಗದಾಧಾರ ಪ್ರಭು ವಿಠಲ ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ. ಇಲ್ಲಿ ಕಲಾತ್ಮಕವಾಗಿ ಏನು ನುಡಿಬೇಕು ಅಂದ್ರೆ ರೀ ಟು ಮತ್ತೆ ರೀ ಒನ್ನ ಸೂಕ್ಷ್ಮವಾಗಿ ಪರಿಗಣಿಸಿ ನುಡಿಸ್ಬೇಕು. ಅದೇ ಅದರಲ್ಲೇ ಹಾಡಿರೋದು. ಸಿಂಧು ಭೈರವಿ ರಾಗ ರಸ ಇರದೆ ರೀ ಒನ್ ಮತ್ತೆ ರೀ ಟು ಇವೆರಡರ ನಡುವೆ ಒಂದು ಸಂಬಂಧ ಇದೆ. ಅಷ್ಟು ತುಂಬ ಮಧುರವಾದಂಥ ಒಂದು ಬೆಸಗೆ ರೀ ಒನ್ ಮತ್ತೆ ರೀ ಟು. ಶುದ್ಧ ರಿಷಭ ಮತ್ತು ಚತುರ್ಥಿ ರಿಷಭವನ್ನು ಸೂಕ್ಷ್ಮವಾಗಿ ಪರಿಗಣಿಸಿ ಪ್ಲೇ ಮಾಡಿದಾಗ ಮಾತ್ರ ಸಿಂಧು ಭೈರವಿ ರಾಗದ ರಸ ಬರೋದು. ಹಾಗಾಗಿ ತುಂಬ ಅನುಕೂಲ ಆಗುತ್ತೆ ಇದರಲ್ಲಿ. ಅದು ಪಲ್ಲವಿ ಆಗುತ್ತೆ. ನೆಕ್ಸ್ಟು ಪಲ್ಲವಿ ಆಗುತ್ತೆ. ನೆಕ್ಸ್ಟ್ ಸ್ಟ್ಯಾಂಜ ಎರಡು ಬರ್ತದೆ ಮಾಮೂಲಿ. ನೀ ಆಕಾಶದಲ್ಲಿ ನೀಲಿಯಾಗಿ ಭಾಸ್ಕರನಲ್ಲಿ ಕಾಂತಿಯಾಗಿ. ನೋಡಿ ಪಾಯಿ ಸ್ಟಾರ್ಟ್ ಆಗುತ್ತೆ. ನೀ ಆಕಾಶದಲ್ಲಿ ನೀಲಿಯಾಗಿ ಭಾಸ್ಕರನಲ್ಲಿ ಕಾಂತಿಯಾಗಿ ಪ್ರಭು ವಿಠಲ ಪಂಡರಿನಾಥ ವಿಠಲ. ನೆಕ್ಸ್ಟು ಓ ಓ ಚಂದಿರನಲ್ಲಿ ಅದೊಂದು ಲೈನು. ಮತ್ತೆ ನೆಕ್ಸ್ಟ್ ಸ್ಟ್ಯಾಂಜ ಅರಳುವ ಹೂವಲಿ ಪರಿಮಳವಾಗಿ ಬೀಸುವ ಗಾಳಿಲಿ ನೀ ತಂಪಾಗಿ ಕೋಗಿಲೆ ಕಂಠದಿ ಸಂಗೀತವಾಗಿ ಭಕುತರ ಹೃದಯದೇ ಆನಂದವಾಗಿ ಎಲ್ಲೆಲ್ಲೂ ನೀನಿರುವೆ ತಂದೆ ಜಗವೆಲ್ಲ ತುಂಬಿರುವೆ ತಂದೆ. ಓ ಎಲ್ಲೆಲ್ಲೂ ನೀನಿರುವೆ ತಂದೆ ಜಗವೆಲ್ಲ ತುಂಬಿರುವೆ ತಂದೆ ಜಗವೆಲ್ಲ ತುಂಬಿರುವೆ ತಂದೆ. ಓ ಜಯ ಪಾಂಡುರಂಗ ಪ್ರಭೋ ವಿಠಲ ಜಗದಾಧಾರ ಜಯ ವಿಠಲ ಪಾಂಡುರಂಗ ವಿಠ್ಠಲ ಪಂಡರಿನಾಥ ವಿಠ್ಠಲ. ತುಂಬ ಮಧುರವಾಗಿದೆ, ಅಭ್ಯಾಸ ಮಾಡಿ. ಇದು ಚೆನ್ನಾಗಿ ವೀಕ್ಷಣೆ ಮಾಡಿದ್ರೆ, ತಾವು ಆಶೀರ್ವಾದ ಮಾಡಿ ವೀಕ್ಷಣೆ ಮಾಡಿದ್ರೆ ಹೆಚ್ಚು ವೀಕ್ಷಕರು ಬಂದು ನೋಡಿ ಖುಷಿಪಟ್ಟು ಕಾಮೆಂಟ್ ಮೂಲಕ ಇದು ಮಾಡಿದ್ರೆ ಮುಂದೆ ಇದನ್ನು ಖಂಡಿತ ಸ್ವರಪ್ರಸ್ತಾರ ಮಾಡೋಣ. ಮುಂದಿನ ಹೊಸ ಸಂಚಿಕೆಯನ್ನು ತಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತಮ್ಮ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.